ಏ ನಡಿಯ ಮಾನಗೇಡಿ ರಂಡಿ ಅಂದತಕಿ.
ಹಾ, ಇವ್ ಒಂದತ್ ನೋಡು.
ಆಕಿ ಮಾನಗೇಡಿ ರಂಡಿ, ಆ ರಂಡಿ ಮಗ ಇವ.
ಹಾ, ಏನ್ ಹರಕತ್ತಿಲ್ಲ. ಹೌದು ಹೌದು, ಮಾನಗಿರಿ ಇವ ಯಮನಪ್ಪ.
ಆಕಿ ಮಾನಗೇಡಿ, ಆ ರಂಡಿ ಮಗ ಇವ ಯಮನ್ಯಪ್ಪ. ನೀನು ನೀನು ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲಿಲಿಕ್ಕಂದ್ರ ಇಂದ ವಿದ್ಯಾಶ್ರೀ ಹೆಸರು ಬದಲ ಮತ್ತ ತಲೆಯಾಗ ನೆಟ್ಟಗಿಟ್ಟುಕ ಯಾರಿಗೇ ಮಾತಾಡು.
ಹಾ, ಹೌದು ಹೌದಲ್ಲ. ಹಾ,
ಆಕಿ ಮಾನಗೇಡಿ ರಂಡಿ ತಂದಿ, ಮತ್ತ ಹಂತಕ್ಕಿ ಹೊಟ್ಟಿಲೆ ಹುಟ್ಟಿದಲ್ಲ ರಂಡಿ ಮಗನ.
ಅಂದಲ್ಲ. ನೀ ಅಂತ ಕುರ್ಸಲಿಗೆ
ಎಲ್ಲಿ ನಾನು ಕರಿ ಅವನೊಂದ್ ಜರ್ನ ಏಳು ಜೋಡಿ ಮೆಟ್ಟ ಮೆಟ್ಟ ಹರಿಯಂಗ ಹೋಗಿತ್ತ ನಿಂದ್ರಿಸಿ ಮಾರಿ.
ಏ ಹೋದವ ಕಲ್ರಿ. ಹೌದು ಹೌದಲ್ಲ.
ನೆಟ್ಟಗ ಮಾತಾಡೋ ನನ್ನ ತಂಗಳ ತುಕಡಿ.
ಅಲ್ಲಿ
ನಾಲ್ಕು ಮಂದಿ ಗಣಸರದಿರಿ, ಒಮ್ಮೆರೆ ಬಾರ್ಸರಿ ಹಿಂಗ ಡಪ್ಪ.
ಇವ್ರಿಗೆ ಬರುವುದಲ್ಲ ಹೆಂಗವ?
ಅದ ಹಂಗಿಲ್ಲ, ಇವೆಲ್ಲ ಬಾರಿಸ್ತಾನ ಖರೆ,
ಹಾ
ಒಳಗ ಹುರಣಿಲ್ಲ ನೆಟ್ಟಗ.
ಹಾ,
ಬೋರ್ಡ್ ಎಲ್ಲ ಲಟ್ ಐತಿ ಖರೆ, ಪೀಸ್ ನೆಟ್ಟಿರ್ಲಿಕ್ಕ ಮಾಡೋದೇನು?
ಏನ್ ಮಾಡುದು, ಏನ್ ಮಾಡ ಬರುದಿಲ್ಲ ಅದು. ಏನು ಏನ್ ಹೇಳ್ತಾನೋ ಇವನು ಬಿಡು,
ಏನ್ ಹೇಳತ್ತೇನ್ರಿ ಅವ ಯಮನಪ್ಪ ಕಕ್ಕ ನೋಡ್ರಿ, ಅವ ಗಿಡ್ಡ ಬಲು
ಇನ್ನು ಅವನು ತಗೋಬೇಕಾಗೈತಿ.
ಒಂದು ಕೊಟ್ರ ಆರು ತಿಂಗಳು ಹಾಸಿಗೆ ಬಿಟ್ಟು ಹೇಳಂಗಿಲ್ಲ ಇವ.
ಹೌದು ಹೌದಲ್ಲ.
ಎಟ್ಟು ಪುರ ಅಂದ್ರ ಯಾವ ಮೌಲಾಲಿ ಶರಣರ ನಡೆದಿರತ್ತ ಹೋಗುವಂತ ದಾರ್ಯಾಗ ಒಬ್ಬಾಕಿ ಅತ್ತಿ ಮನೆ ಸೊಸಿ ಇದ್ದಳು.
ಹಾ, ಹೌದಲ್ಲ, ನಾವು ತೆಗೆದಿದ್ದೇವಲ್ಲ. ಹಾ, ಹೌದು.
ಆಕಿ ಕೈಯಾಗಿನ ತುಪ್ಪ ಜರದು ಬಿತ್ತತ್ತ.
ಹಾ, ಬಿದ್ದಾತ ನೆಲಕ್ಕೆ.
ನೆಲಕ್ಕೆ ಬಿದ್ದಾಗ ಆಕಿ ಗಾಬರಿಯಾಗಿ ಅಳ್ಳಾಕತ್ತಳತ್ತ.
ಹಾ,
ಹೆಂಗ ಮಾಡ್ಲಿ ನನ್ನ ಅತ್ತಿ ಬೇಯ್ತಾಳ, ಭಾಳ ಬೆರಿಕಿದಾಳ, ಮತ್ತಿದನ್ನ ತುಪ್ಪ ಬಿತ್ತಿಲ್ಲಿ ನಾ ಹೆಂಗ ಮಾಡ್ಲಿ ಅಂದಾಗ ಮೌಲಾಲಿ ಶರಣ ಮಣ್ಣು ತಗೊಂಡ ಒತ್ತಲೆ ಹಿಂಡಿರತ್ತ.
ಹೌದು. ಹಾ, ಹೌದು ಹೇಳಿದ.
ಹಿಂಡಿ ತುಪ್ಪ ತುಂಬಿ ಕೊಟ್ಟಿರತ್ತ ಗಿಂಡ್ಯಾಗ.
ಹೌದವ.
ಏನ ಮಣ್ಣು ಹಿಂಡಿದ ತಕ್ಷಣ ಭೂಮಿ ತಾಯಿ ಅಂದಳತ್ತ, ಏ ಮೌಲಾಲಿ ಮಗನ, ನಾ ಉಣ್ಣಾಗ ನೀ ನನ್ನ ಅಗಲಾಗಿನ ಅನ್ನ ಕಸ್ಕೊಂಡಿ ಅಂದ್ರ ನಿನ್ನ ಮಣ್ಣು ನನ್ನ ಭೂಮಿಯಾಗ ಆಗೋದು ಬ್ಯಾಡ ಅಂದಳತ್ತ.
ಏನಂತ? ಹಾ, ಹೌದು, ಬ್ಯಾಡ
ಅವಾಗ ಇವ್ಯಾನ ಅಂದತ್ರಿ, ಇವೊಂದು ಮಾತಂದ ಬಹುಶಃ ಚಾನೆಲ್ದಾಗ ಅವು ಸೆಟ್ ಆಗಿರ್ಬೇಕೀಗ.
ಏನಂದತ್ರಿ? ಏ ಆಗ್ಯಾವ ಆಗ್ಯಾವ.
ಏ ನಡಿಯ ಮಾನಗೇಡಿ ರಂಡಿ ಅಂದತ್ತಕಿ.
ಹಾ, ಇವ್ ಒಂದತ್ ನೋಡು.
ಆಕಿ ಮಾನಗೇಡಿ ರಂಡಿ, ಆ ರಂಡಿ ಮಗ ಇವ.
ಹಾ, ಏನ್ ಹರಕತ್ತಿಲ್ಲ. ಹೌದು ಹೌದು, ಮಾಣಿಗಿಡಿ ಇವ ಯಮನಪ್ಪ.
ಆಕಿ ಮಾನಗೇಡಿ, ಆ ರಂಡಿ ಮಗ ಇವ ಯಮನ್ಯಪ್ಪ. ನೀನು ನೀನು ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲಿಲಿಕ್ಕಂದ್ರ ಇಂದ ವಿದ್ಯಾಶ್ರೀ ಹೆಸರು ಬದಲ ಮತ್ತ ತಲೆಯಾಗ ನೆಟ್ಟಗಿಟ್ಟುಕ ಯಾರಿಗೇ ಮಾತಾಡು.
ಹಾ, ಹೌದು ಹೌದಲ್ಲ. ಹಾ,
ಆಕಿ ಮಾನಗೇಡಿ ರಂಡಿ ತಂದಿ, ಮತ್ತ ಹಂತಕ್ಕಿ ಹೊಟ್ಟಿಲೆ ಹುಟ್ಟಿದಲ್ಲ ರಂಡಿ ಮಗನ.
ಅಂದಲ್ಲ. ನೀ ಅಂತ ಕುರ್ಸಲಿಗೆ
ಎಲ್ಲಿದಾನ ಕರಿ ಅವನೊಂದು ಜರ್ನ.
ಏ ವಾದವ ಇನ್ನು ಹರಿತಾಳ ಬಾ ನನಗತ್ತದ ವಾದ ಕಡೆಗದ
ಮಳಿ ಮರಿ ಹೋಗಿ ಹೇಳತ್ತೇನು ಏಳು ಜೋಡಿ ಮೆಟ್ಟ ಮೆಟ್ಟ ಹರಿಯಂಗ ಹೋಗಿತ್ತು ನಿಂದ್ರಿಸಿ ಮಾರಿ.
ಕಲ್ರೆ. ಹೌದು ಹೌದಲ್ಲ.
ನೆಟ್ಟಗ ಮಾತಾಡೋ ನನ್ನ ತಂಗಳ ತುಕಡಿ.
ಅಲ್ಲಿ ನಿಂದೇನು ಕಾರ್ಬಾರ ಐತಿ?
ಮತ್ತ ಒಂಟಿ ಡುಬ್ಬಿನ್ಯಾಗ ಮಣ್ಣು ಮಾಡ್ಯಾರ ಅಂತ ಹೇಳಿದಿ.
ಹಾ ಹಾ ಅಂತ ಹೇಳಲ್ಲ.
ಒಂಟಿ ಮಣ್ಣು ಯಾವಲ್ಲಿ ಆಗ್ತೈತಿ?
ಹಾ ಬೇಕಲ್ಲ.
ಮೌಲಾಲಿ ಶರಣರ ಒಂಟಿ ಡುಬ್ಬಿನ್ಯಾಗ ಮಣ್ಣು ಕೊಟ್ಟಾರ.
ಹೌದು ಹೌದು.
ಮ ಒಂಟಿ ಯಾವಲ್ಲಿ ಸಾಯ್ತೈತಿ?
ಹಾ ಅದನ್ನ ಬೇಕಲ್ಲ.
ಒಂಟಿ ಸತ್ರು ಮಣ್ಣಾಗ ಕೊಡ್ಬೇಕು ಮಣ್ಣ.
ಹೌದು ಹೌದಲ್ಲ.
ನೀ ಮಣ್ಣಾಗ ಹೋದ್ರು ಬರ್ಬೇಕು ನನ್ನಲ್ಲೇ, ನೀ ಹೋದ್ರು ಇಲ್ಲೇ ಬರ್ಬೇಕು.
ನನ್ನಲ್ಲೆಲ್ಲ ಇವನು ಕೇಳಿ, ಇವನು ಹೊಟ್ಟೆ ಅಂತ ಇದನ್ನ ತಗೊಂಡಿಂದ.
ಅವ ಮೊದಲ ಒಂಟಿ ಅದಾನ ಇವ ಬಸಪ್ಪ.
ಹಾ ಇವ ಹೋ ಹೋ ಹೋ
ಆ ಒಂಟಿ ಸಣ್ಣದೊಂದು ಗಂಟಿ.
ಗಂಟೆ ಐತಿ.
ಯಾವ್ರಪ್ಪ? ಸುಲೇರ್ ಜವಳಿಗೆ ಅವ್ರು. ಹೌದು ಹೌದು, ಸುಲೇರ್ ಜವಳಿ ಅವ್ರು ಇರೋ ಮೂರು ವರ್ಷ ಅದು ಫೋನ್ ಹಚ್ಚಲತ್ತಾರ ಸಿಗುವಲ್ಲಿ ಹೋಗಿ.
ಹೌದು ಹೌದು. ಹ್ಞೂ ಸಿಗೋಲೇವ.
ಹೆಸರೇನೇನ?
ರಮೇಶ್ ತುಕಾರಾಮ್ ಸರ್ವದರಿ ನಮಕ ಅವರು ಗದಬೈ ಕಟ್ಟ ಆ ಪಿಟೇಲ್ ಮಾಸ್ತರ ಆಗಳ ಹೇಳಿದ್ರಿ,
ಅದೇ ರೀತಿಯಾಗಿ ಹಾ ಹಾ
ಹಾ ಹೇಳ.
ಗದಬೈ ಕಟ್ಟಾಗಿತ್ತ ಅವ್ರ ಕಾಕಾ ಬಾಬಾಗಳು ಹೇಳಿಲ್ರಿ.
ಹಾ ಅವ್ರ ಕೈಯಾಗ ಆಗುದಿಲ್ಲ ನನ್ಲೆ ಹೇಳ್ಯಾರ ಅವ್ರ.
ಮಗಳಿಗೆ ಯಾಕೆ ಹೇಳ್ದ? ಹೆಣ್ಣು ಮಗಳಿಗೆ ಯಾಕೆ ಹೇಳ್ದ?
ಹೌದಲ್ಲ,
ಕಾಕಾ ಬಾಬಾಗಳ ಸದ ಸತ್ರ ಎಲ್ಲ ಮೇಲೆ ಇದು ಸಂಜೋಡ ಇದ್ರಾಗ ಇದ್ದಿರ್ರಿ ಅವರು.
ಹೌದು.
ಹೊಯ್ಕೋತ ಹೋಗಿದ್ರ.
ಅದ್ರ ಸಂಬಂಧಕ್ಕ ಜಾಡ್ತಾ ಜಾಡ್ಸದ್ರಿ ಅವ್ರಿ.
ಹಾ
ಹಾ, ಕೀಡಿ ಬೀಳ್ಬೇಕು ಒಳಗಿನೂ.
ಹನ್ನೊಮ್ಮ ಅವ್ರದ್ ಹೆಸರು ತೆಗ್ದಿರ್ಬಾರ್ದ್ರಿ ಅವ್ರು.
ಹೌದಲ್ಲ?
ಹೌದು.
ಆ ನಮ್ಲಕ ಜಾಡ್ಸಿಲಿ ಬೇಡದ್ರಿ
ಹಾ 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 ಒಟ್ಟ ಹುಲಿ ಅನ್ನೋ ಕೊಂಡ್ರಿಯಪ್ಪ. ಇವನ ತಗೋತಾನ ಒಂದ್ ಜರ ಫೈಲ್ ಮ್ಯಾಗ.
ಇಲ್ಲ
ನನಗ ಲಯ ತುಂಬಿದಾಗ ನೀ ಅಡ್ಡ ಬರಬೇಡ.
ಟ್ಯೂ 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 ಎಲ್ಲರಿಗೂ ಅಲ್ಲಿಗೆ ಬರ್ತದ.
ಹೌದು ಹೌದಲ್ಲ? ಇನ್ ನೀ ಹೆಚ್ಚು ಮಾತಾಡಿದೆ ಅಂದ್ರೆ ನಿನ್ನ ಟುಯ್ ಟುಯ್ ಮಾಡ್ತಾರೆ ಇವ್ರ.
ಇಲ್ಲ, ಅವನ್ ಕೇಳೋದು ಬರಬರ ಐತಿ. ಇವನು ಒಟ್ಟು ಬಿಡಬೇಡ, ನ್ಯಾಕ ತೆಗಿಯತ್ತ ನಾವು.
ಬಿಡಬೇಡ ತನ.
ಹಾ ಹಾ ಭಾಳ ಹೇಳ್ಯಾರ ತಂಗಿ.
ಅದಕ್ಕೆ ಹೋಗ್ಲಿ, ಭಾಳ ಭಾಳ ಹೇಳತ್ತೇರಿಪ್ಪ. ಎಲ್ಲ ಅವನಿಂದ ಆಗೈತಿ ಅತ್ತ.
ಹೌದು ಹೌದು.
ಒಟ್ಟ ಆತ್ಮಲಿಂಗತ್ತ, ಜೀವಾತ್ಮ ಗಂಡ ಐತಿ, ಆತ್ಮಲಿಂಗ ಐತಿ, ಕೇದಾರ್ಲಿಂಗ ಐತಿ, ಮತ್ತ ಮೇಲಾಗಿ ಎಲ್ಲ ಲಿಂಗ ನನ್ನೂ ಅದಾವ.
ಹಾ ಹೌದಾ. ಐತಿ ಐತಿ. ಹೌದು ಹೌದು.
ನಿನ್ನ ಪಡಿಕಿ ಮತ್ತ ಇಲ್ಲಿಗೊಂದು ಚೊಣ್ಣ ಹೊಲಸ್ತಿಳತಕ್ಕೆ ಅವಕ್ಕೆ ಅವಕ್ಕೆ ಅರಿಬಿನ ಇಟ್ಟ ಐತ್ರಿ ಅತ್ತ.
ಹಾ ಇಟ್ಟ ಐತಂತ.
ಇಟ್ಟ ಅರಿಬಿಗೆನ ಜಗ ಹೊಯ್ಕೊಲತ್ತೈತಿ ಗೊತ್ತೈತಿಲ್ಲ ನಿನಗೆ? ಇಟ್ಟ ಅರಿಬಿಗೆ ಇಟ್ಟ ಅರಿಬಿಗೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಬರ್ಲತ್ತಾರ ನೋಡ್ಲಕ್ಕ ಇಟ್ಟ ಅರಿಬಿ.
ಹೌದ ಹೌದು. ಇನ್ನ ಹೆಣ್ಣು ಸಿಗೋಲು ಇಟ್ಟು ಅರ್ಬಿಗೆ ತಿಳ್ಕೊರು ಮಗನ, ಕೂರ್ಸಲ್ಲ ಮಗನ.
ಇಟ್ಟ ಅರಿಬಿಗೆ ಬಸಪ್ಪ ಎಟ್ಟ ಅರಿಬಿ ಕಿಟ್ಟ ಅರಿಬಿಗೆ ಮಾರಿ ನೋಡಿ ಹಿಂಗ ಠಳಕಾಗೈತಿ.
ಹೌದು ಹೌದಲ್ಲ.
ಮತ್ತೆ ನೀಟ್ ದೊಡ್ಡದಿದ್ರೆ ನೀ ಹೋಗ್ತಿದ್ದೆ ಕಂಡು ಅದ್ರಾಗ.
ಓಹೋ ಶಂಕರ ಹೊಡಿತಿದ್ದವು.
ಮಾತಾಡಬೇಡ, ಮಾತಾಡ್ಸ್ಕೋಬೇಡ, ನಡೀಲಿ ಸಣ್ಣ.
ಬರಬರಿಲ್ಲ ನಡೀಲಿ ತಂಗಿ.
ಹರೇ ಆ ಆ ಆ ಆ
ಹಿಂಗ ಒಮ್ಮೆ ಕೊಡ.
ಆ
ಆಗಿ ಆಗಿ ಆ ನಡಿಲಿ ತಂಗಿ ಗಾಡಿ
ತಿರಕ ಬಡವಳೆ ತಗದಿಯ ಯಾರಿಗರೆ ಕಲಸಿ ಎಂತ ಯಾರಿಗರೆ ಕಲಿಸಿ ಎಂತ ಬೋಧಿ.
ತಗದಿ ಹಾದಿ ಎಂತ ಬೋಧಿ ಕಲಿಸಿ ಎಂತ ಬೋಧಿ. ಆ
ಏ ಮೂರ ಪದ ಕಲತ ಮುಕುಳ್ಯಾಗ ಜಿಗಟಿಲ್ಲ,
ಜಗಟ್ ಮುಗಲಿಗೆ ಟೆಕಿ ಹಾದಿ ಮುಗಲಿಗೆ ಟೆಕಿ ಹಾದಿ ಮುಗಲಿಗೆ ಟೆಕಿ ಹಾದಿ ಆಗಿ ಆಗ ಆಗಿ ಆಗ ಆಗಿ ಆ.
ಓಡಿ ಹೋಗಿ ಮೊಗಲಿಗೆ ತಮ್ಮ ನೀನು ಮೊಗಲಿಗೆ. ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಮುಗಲಿಗೆ ಟೆಕಿ ಹಾದಿ ಮುಗಲಿಗೆ ಟೆಕಿ ಹಾದಿ ಆಗಿ ಆಗ ಆಗಿ ಆಗ ಆಗಿ ಆ.
ಗಂಡ ಹಾಡ ಮೊಗಲಿಗೆ ತ್ಯಾಕೆ. ಮೊದಲ ನೀ ಯಾವ ಯುಗದಾಗ ಹೇಳೋ ಆ ಕರ್ಕ ಹೆಂಗ, ಹೇಳೋ ಆ ಕರ್ಕ ಹೆಂಗ ಬಂದಿ.
ಇದೆ ಆಗ ಕರ್ಗ ಹ್ಯಾಂಗ ಬಂದೆ ಕರ್ಗ ಹ್ಯಾಂಗ ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಬ್ರಹ್ಮಲಿಂದ ಬಂದೆ ಮಧುರೆಯ ಬದು ದೂರದಾಗ ಬಂದಿ ಚಂದ್ರಧಾದ ಬಂದಿ ಆಗಿ ಆಗ ಆಗಿ ಆಗ ಆಗಿ ಆ.
ಹಿಂದಗಡೆ ಮೋಟರ್ದಾಗ ಬಚ್ಚಲ ಸಂದ್ರ್ಯಾನ್ ಹಾಯ್ದ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ.
ಮ್ಯಾಲ.